ವೇದಿಕೆ ವಡಗೇರಿ ತಾಲೂಕಾ ವತಿಯಿಂದ ಇವತ್ತೇನು ಇಂದು ಮಹಾತ್ಮ ಗಾಂಧಿಯವರ ಜಯಂತಿ ನಿಮಿತ್ತ ಇವತ್ತೇನು ತಾಲೂಕು ಅಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರ ಅವರ ಸಮ್ಮುಖದಲ್ಲಿ ಹಾಗೂ ಎಲ್ಲ ತಾಲೂಕಿನ ಪದಾಧಿಕಾರಿಗಳವರ ಸಮ್ಮುಖದಲ್ಲಿ ಇವತ್ತೇನು ವಡಗೇರಿ ತಾಲೂಕಿನಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಈ ಭಾಗದಲ್ಲಿ ವಡಗೇರಿ ತಾಲೂಕು ಸಮಗ್ರ ಅಭಿವೃದ್ಧಿ ಆಗಬೇಕು. ಈ ಭಾಗದಲ್ಲಿ ಜ್ವಲಂತ ಸಮಸ್ಯೆಗಳನ್ನು ಬಗೆಹರಿಸುವ, ನೆನೆಗುದಿಗೆ ಬಿದ್ದಂಥ ಎಲ್ಲ ಸಮಸ್ಯೆಗಳನ್ನು ಇತ್ಯರ್ಥ ಆಗುವಂಥ ಒಂದು ಹೋರಾಟ ಮುಖಾಂತರ ಒಂದು ಸರ್ಕಾರಕ್ಕೆ, ಒಂದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ಪ್ರಾರಂಭ ಆಗಿದೆ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ, ಇವತ್ತು ನಾವು ಕೂಡ ಜಿಲ್ಲಾ ಘಟಕ ಅವರಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಟ್ಟಿದ್ದೀವಿ. ಹಾಗೂ ಈ ಭಾಗದಲ್ಲಿ ಎಲ್ಲ ಹೋರಾಟಗಾರರು, ರೈತ ಪರ, ಕಾರ್ಮಿಕ ಪರ, ಎಲ್ಲ ಕನ್ನಡ ಪರ ಸಂಘಟನೆಗಳು, ಈ ಭಾಗದಲ್ಲಿರುವಂಥ ಎಲ್ಲ ವಡಗೇರಿ ತಾಲೂಕಿನಲ್ಲಿ ಎಲ್ಲ ನಾಗರಿಕರು ಎಲ್ಲ ಪಕ್ಷ ಭೇದವನ್ನು ಬಿಟ್ಟು ಇವತ್ತು ಈ ಹೋರಾಟದಲ್ಲಿ ಬೆಳಗ್ಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ನೈತಿಕ ಕೊಡುವಂಥದ್ದು ಬೇಡ, ನಮಗೆ ಬೆಂಬಲವನ್ನು ನೇರವಾಗಿ ಬಂದು ಬೆಂಬಲ ಕೊಡ್ರಿ. ಈ ಭಾಗದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದೆ. ಈ ಹೋರಾಟ ಪ್ರಾರಂಭ, ಇದನ್ನ ನಿರಂತರವಾಗಿ ತಗೊಂಡೋಗುವಂಥ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ. ಈ ಭಾಗದ ಎಲ್ಲ ಹೋರಾಟಗಾರರನ್ನು ಜೊತೆಗೂಡಿ ಈ ಭಾಗದ ಸಮಸ್ಯೆಗಳು, ರೈತರ ಇವತ್ತೇನು ಈ ಭಾಗದಲ್ಲಿ ಶಿವಪುರ್ ಮತ್ತು ಗೋನಲ್ ಮತ್ತು ಗುಂಡುಗುರ್ತಿ ಈ ಭಾಗದಲ್ಲಿ ರೈತರಿಗೆ ಏನು ಸಮಸ್ಯೆ
ಎಲ್ಲದರಿಂದ ಕೂಡ ವಂಚಿತ ಆಗಿದೆ. ಇದರ ಬಗ್ಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸುಮಾರು ವರ್ಷಗಳ ಕಾಲ ಸರ್ಕಾರಕ್ಕೆ ಜನಪ್ರತಿನಿಧಿಗಳು ಕೂಡ ಮನವಿ ಸಲ್ಲಿಸಿದ್ರು ಕೂಡ ಇಲ್ಲಿವರೆಗೂ ಕೂಡ ಅಭಿವೃದ್ಧಿ ಕಂಡಿಲ್ಲ. ಈ ಒಂದು ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತು ನಿಜವಾಗ್ಲೂ ಕೂಡ ಇವತ್ತು ರಕ್ಷಣಾ ವೇದಿಕೆಯವರು ನಮ್ಮ ಕರ್ನಾಟಕ ರಾಜ್ಯದ ನಾಡು ನುಡಿ ಸಂಸ್ಕೃತಿ ಮಣ್ಣನ್ನು ಅಲ್ಲದೆ ಇವತ್ತು ರೈತರ ಹಲವಾರು ಸಮಸ್ಯೆಗಳಾಗಿರ್ಬೋದು, ಅವರ ಒಂದು ಭೂಮಿಯ ಒಂದು ಪಹಣಿ ತಿದ್ದುಪಡಿ ಆಗಿರ್ಬೋದು, ಆಕಾರ ಬಂದಾಗಿರ್ಬೋದು, ಒಂದಕ್ಕೊಂದು ಕೂಡ ತಾಳೆ ಇಲ್ಲ. ಅದೇ ರೀತಿ ಒಂದು ನೀರಿನ ಸಮಸ್ಯೆ ಆಗಿರ್ಬೋದು, ಸಮಗ್ರ ಒಂದು ವಿಷಯನ ಇಟ್ಟುಕೊಂಡು ವಡಗೇರಿ ತಾಲೂಕಿನ ಅಭಿವೃದ್ಧಿಗೋಸ್ಕರ ಇವತ್ತೇನು ಹೋರಾಟ ಹಮ್ಮಿಕೊಂಡಿದ್ದಾರೆ. ಈ ಒಂದು ಹೋರಾಟಕ್ಕೆ ನಮ್ಮ ಒಂದು ರೈತ ಸಂಘದ ಸಂಪೂರ್ಣ ಕೂಡ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಸರ್ಕಾರಗಳು, ನಮ್ಮನ್ನು ಆಳುವಂಥ ಸರ್ಕಾರಗಳು.